ಅವನವನ ಸಾಕು ಬೇಕಾಗಿ ಹೋಯ್ತ್ರಿ ನಮಗೆ. ಮುಂಜಾಲಿಂದ ಹಿಡಿದು ಸಂಜೆ ಮಠ ಅವ್ರ ಲೆಕ್ಕ ಬರೋದು, ಇವ್ರ ಲೆಕ್ಕ ಬರೋದು. ನಮ್ಮ ಕೈಯನ್ನ ಲಾಡಿ ಸತ್ತೋಗ್ಯಾವ್ರಿ. ಅವನವನು ಲಾಡಿ ಯಾಕೆ ಸತ್ರು ಸಾಯೋಲ್ರಿ? ಕಡೆಗೆ ಪ್ರೀತಿ ಮಾಡಕ ಯಾವ್ದ್ರ ಒಂದು ಚಲೋ ಹರಿದ ಹೆಣ್ಣುಡುಗಿ ಸಿಗ್ತದನ ಅಂದ್ರ ಅವನವು ನೀವು ನಮ್ಮ ಮುಸುಡಿ ನೋಡಿ ಯಾವ ಬರುವಲ್ವ. ಬಂದ್ರ ಸೋಬಾಡ್ ಹಾಕಿಸಿ ಕರ್ಕೊಂಡು ಹೋಗಿ ಕುರ್ಕುರಿ ಕೊಡಿಸಿ ಅವನವನು ಒಲ್ಲಕ್ಕೆ ಪಿಕ್ಚರ್ ನೋಡಿ ತೊಡೆ ಮೇಲೆ ತೊಡೆ ಹಾಕ್ಯಂಡ್ ಕುತ್ಕಂದು ಒಟ್ಟು ಮನಸ್ಸು ಹಗುರು ಮಾಡ್ಕೊಂಡ್ ಬರೋಣಂದ್ರ ಅವನವನ ಅವು ಸಿಗೋಲ್ವ ನಮಗೆ. ಇಲ್ಲೇ ಯಾವ್ದೋ ಒಂದು ಹುಡುಗಿ ಹಕ್ಕಿ ಹಕ್ಕಿ ಹಾರ್ಕೊಂತ ಬಂದಂಗೆ ಬರಾಕತ್ತಾಳ. ಬರ್ಲಿ ಬರ್ಲಿ ಇವತ್ತು ಅವನವನು ನೋಡೇ ಬರ್ತಾನೆ.
ಶ್ರಾವಣ ಮಾಸದಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ.
ಮಸ್ತ ಮಾಡತೀನಿ ಗಿರ್ಮೆಟ್ಟ, ನಿನ್ನ ಕುಡ್ಕ್ಯಾಗ ಇಷ್ಟು ದನ್ ಚಮಚ ಇಟ್ಟ, ಎಷ್ಟು ಬೇಕಾದಷ್ಟ ಹಾಕ್ತಿ ಕಡ್ಲಿ ಹಿಟ್ಟ, ನಿನ್ನ ಗಿರ್ಮಿಟ್ಟ ಬೊಂಬಾಟ.
ಹೌದಾ?
ಹೇ ಮಸ ಮಾಡತೀನಿ ಗಿರ್ಮಿಟ್ಟ, ನಿನ್ನ ಕುಡ್ಕ್ಯಾಗ ಚಮಚ ಇಟ್ಟ, ಎಷ್ಟು ಬೇಕಾದಷ್ಟ ಹಾಕ್ತಿ ಕಡ್ಲಿ ಹಿಟ್ಟ, ನಿನ್ನ ಗಿರ್ಮಿಟ್ಟ ಬೊಂಬಾಟ.
ಗಿರ್ಮೆಟ್ ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೌಸ್ ಫುಲ್ಲ, ಎಲ್ಲಿ ನೋಡಿದಲ್ಲಿ ಮಾವ ಫುಲ್ಲ ಹೌಸ್ ಫುಲ್ಲ, ಒಳಗು ಹೌಸ್ ಫುಲ್ಲ ಮಾವ ಹೊರಗು ಹೌಸ್ ಫುಲ್ಲ. ಕಾಯಿ ಪಲ್ಯ ಬೇಕೇನ್ರಿ? ಕಾಯಿ ಪಲ್ಯ ಯಾರ್ಯಾರಿಗೆ ಬೇಕು ಬಂದು ಪಟ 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 ತಗೊಂಡ್ಬಿಡ್ರಿ. ಕಾಯಿ ಪಲ್ಯ
ಇವ ಕಾಯಿಪಲ್ಯ ನಮ್ಮ ಹೊಲ್ದನು ಮುಳುಗಾಯಿ ಟೊಮಟೆ ಹಣ್ಣು ಯಾವಾಗ ಕರ್ಕೊಂಬಂದಿ?
ಬುಟ್ಟಿ ನಂದಿದು. ನಾ ಯಾವಾಗ ಏಳು ಗಂಟೆಗೆ ಬಂದೆ ಅವಾಗ ನಂದಾತು. ಬೆಳಗ್ಗೆ ಆರು ಗಂಟೆವರೆಗೂ ಕೆಳಕ್ ಹೋಗ್ಬೇಡ ನೀವು.
ಸಿಕ್ಲಪ್ಪೋ ನನಗೆ ಇವತ್ತು ಹೇಳ್ತಿ ಸಿಕ್ಲ. ವಾ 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 ವಾ.
ಊರ್ ಖಬರ್ಗಡಿ, ಹಳೆ ಕಬ್ರಿಗಡಿ, ಯಾರ ನೀನ್ ಹೆಂಡ್ತಿ?
ನೀನ ನನ್ನ ಚೆಲುವಿನ ಚಿತ್ತಾರ.
ಹಾ ಹೌದೌದು, ದಾರ್ಯಾಗ ಹೋಗೋ ಹೆಣ್ಮಕ್ಳಿಗೆಲ್ಲ ನೀ ನನ್ ಹೆಂಡ್ತಿ, ನೀ ನನ್ ಹೆಂಡ್ತಿ ಅನ್ನ. ಸಣ್ಣದ್ ಲಾಡಿ ಆಮೇಲೆ ಹೇಳ್ತೀನಿ, ನಿನ್ ಸೊಂಟ ಮುರಿದ್ ಕೈಯಾಗ ಕೊಡ್ತಾರ.
ಅವನವನು ಸೊಂಟ ಮುರಿದ್ರ ಕೈಯ ಕೊಡವಲ್ರಕ್ಕ, ಕಾಲು ಮುರಿದ್ರ ಕೈ ಕೊಡವಲ್ರಕ್ಕ. ಒಟ್ಟ ನೀ ನನಗೆ ಹೇಳ್ತಿ ಆಗ್ಬೇಕು ನೋಡ, ಅಷ್ಟ ಸಾಕು ನನಗೆ.
ನಾನ ನಿನ್ ಹೆಂಡ್ತಿ ಆಗ್ಬೇಕಾ? ಅದ ಕನಸಿನ ಮಾತು.
ಹಾ ಅಲ್ಲೋ ಇವನವನು ಅವ್ರ ರಣದೇವ ನಲ್ವತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತಾನ ನನಗೆ ಕಾರ್ಕೊಂಡ್ ಕೆಲ್ಸಕ್ಕೆ. ನನ್ನಂತ ಕಾರ್ಕೋನ್ ಕೆಲ್ಸ ಇದ್ದ ಹುಡುಗನ ಒಲ್ಲೆ ಅಂತಿ ಅಂದ್ರೆ ಇನ್ನೇನೋ ಹೋಗಿ ಆ ಕುರ್ಬುರ್ ಮಾಂತೇನ್ ಮಾಡ್ಕೋಬೇಕಂತ ಮಾಡಿ ಇನ್ನೇನು.
ಏನ್ ಹುಚ್ಚ ಅಡಮುಟ್ಟು ಗಿರಾಕಿ ಬಿತ್ರಿಪ್ಪ ನನಗೆ ಬೆಳಗ್ಗೆ ಬೆಳಗ್ಗೆ ಅಂತೀನಿ. ಅದಿರ್ಲಿ, ಯಾರ ಕೈಯಾಗ ಕೆಲಸ ಮಾಡಕತ್ತಿ
ಏ ಈ ಊರ ಹುಲಿ ನಮ್ಮೂರಿಗೆ ಆಗರ್ಭ ಶ್ರೀಮಂತ ರಣದೇವನ ಕೈಯಾಗ ಕಾರ್ಕೋನ ಕಾರ್ಕೋನ್ ಕೆಲಸ ಮಾಡ್ತಾನ.
ಅಂದ್ರ ನೀವು ಕಾರ್ಕೂನ್ರೇನ್ರಿ?
ಹಾ ಲೆಕ್ಕ ಬರೆಯವ್ ನಾನು.
ಅಯ್ಯಯ್ಯೋ, ನಮ್ಮ ರಣದೇವಪ್ಪರ ಹತ್ರ ಕೆಲಸ ಮಾಡಕತ್ತೀರ ನೀವು?
ಹಾ
ಬಾಳ ಚಲೋ ಆತು ಬಿಡ್ರಿ. ಅದಿರ್ಲಿ, ಇದ ಊರಾಗ ಮಾಡಕತ್ತೀರಿ ಹೋದಿಲ್ಲ ಕೆಲಸ?
ಈ ಊರು ಹುಲಿ ಶ್ರೀಮಂತ ಆಗಲೇ ಹೇಳಿದ್ನಲ್ಲ ರಣದೇವನ ಕೈಯಾಗ ಕರ್ಕೊಂಡ್ ಕೆಲಸ ಮಾಡ್ತಾನೆ ಅಂದ.
ಹ್ಮ್ ಮಾಡಿದ್ ಹೋದಿಲ್ಲ, ನಾ ಇನ್ ಹೋಗ್ಲೆ ನಿಂದಿರ್ಲೆ?
ನೀ ಅದಕ್ಕೆ ಹೋಗಿದಿ?
ಹಾ ಹಾ ಮತ್ ಮತ್ ನೀ ಅದು ಹೇಳೋದ ಮೇಲೆ ನಾನು ನಿಂದ್ರಕ್ಕಿ.
ಬ್ಯಾಡ, ಥಂಡ್ ಹತ್ತೈತಿ, ಸದ್ಯ ಒಂದು ಒಗದ್ ಬಿಡ ಈಗ ಹೇಳ್ತಾನೆ.
ನೀ ಯಾರ ಯಾವೂರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲೇನ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲೇನ ಹುಡುಗಿ ನಿನಗ ಪೂರ, ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ ಊರ ಊರ ಊರ.
ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಕುಡಿಯದಾಗಲಿ ಹುಡುಗಿ ಟೈಟ, ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಹುಚ್ಚತ್ತ ಕುಂತಿ ಹುಡುಗಿ ಮಂದ್ಯಾಗ. ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಹುಚ್ಚತ್ತ ಕುಂತಿ ಹುಡುಗಿ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ ಊರ ಊರ ಊರ? ತೊಟ್ಟಿಲಂಗ ಕಾಣುವಂಗ, ತೊಟ್ಟಿಲಂಗ ಎದ್ದ ಕಾಣುವಂಗ, ಬಂದ ಹುಡುಗರಿಗೆ ಹಿಡಿಸಿದಿ ಗುಂಗ. ಕೈ ಹಿಡ್ದ ಹೇಳ್ಕೊತಿದ್ದಿ ಮೈ ಮ್ಯಾಲ, ಬಾಜುಕ ನಿಂತ ನಾನು ಕುಣಿವಾಗ. ಕೈ ಹಿಡ್ದ ಹೇಳ್ಕೊತಿದ್ದಿ ಮೈ ಮ್ಯಾಲ, ಬಾಜುಕ ನಿಂತ ನಾನು ಕುಣಿವಾಗ. ನೀ ಯಾರ ಯಾವುದು ನಿನ್ನ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನನ್ನ ಹುಡುಗಿ ನಿನಗ ಪೂರ. ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಹಾ, ಕೆಲ್ಸ ಐತಾ?
ಸುಂದ್ರಿ, ನಾನು ಇನ್ನೊಂದು ಇಡತ್ತೆ ಇಲ್ಲೇ ನಿಂತ್ಕಂದ್ರೆ ನಮ್ಮ ಸಾವುಕಾರ ತಗೊಂಡ ಬರ್ತಾನೆ ನನಗೆ.
ಹಾ ಹಾ,
ಯಾಕಂದ್ರೆ ನಿನ್ನೆ ಆಳಿನ ರೊಕ್ಕ ಒಬ್ಬರು ಕೊಟ್ಟಲ್ಲ, ನಾವು ಸ್ವಲ್ಪ ಆಳಿನ ರೊಕ್ಕ ಕೊಟ್ಟು ಬರ್ತೀನಿ, ನಾಳೆ ಬಂದು ನಿನ್ನ ಭೇಟಿ ಹಾಕನಿ.
ನಾಳೆ ಬಂದ್ಬಿಟ್ಟೆ ಅಕ್ಕಿ. ಆತು, ನೀ ಮೊದ್ಲು ಹೋಗ ಮಾರಾಯ.
ನೀನು ತಗೊಂಡು ಹೋಗಲಿ ಅದನ್ನ.
ನನ್ನ ಬುಟ್ಟಿ ಮೇಲೆ ಕಣ್ಣೈತಲ್ಲ ನಿನಗ,
ಬುಟ್ಟಿ ಭಾಳ ಆಗಲೈತಪ್ಪ, ನಾವು ಅಲ್ಲಿ ಮರಿ.
ಎಂತ ಅಡುಮುಟ್ಟು ಗಿರಾಕಿ ಐತ್ ನೋಡ್ರಿ. ಇಂಥ ಸಣ್ಣ ಬುಟ್ಟಿ ಹಿಡ್ಕೊಂಡ್ ಬಂದ ಆಗಲ್ಲ ಅಂತ ನೀನು ದೊಡ್ಡ ಬುಟ್ಟಿ ತಂದ್ರೆ ಇನ್ನೇನು ಹಾಕಿತ್ತ ಇವನು ಹಾಲತ್. ಸಾಕಾಗ್ಬಿಟ್ಟ ತೊಲಗ ತೊಲಗ ಮಾತ್ಲಿಲ್ಲಿಂದ.
ಈ ಮನ ನಿನ್ನ ಬಯಸಿತು ಅನುದಿನ, ಈ ಮನ ನಿನ್ನ ಬಯಸಿತು ಅನುದಿನ. ಪ್ರೇಮದ ಈ ಬಂಧನಕ್ಕೆ ಕೊಡಲೇನ ಚುಂಬನ, ಪ್ರೇಮದ ಈ ಬಂಧನಕ್ಕೆ ಕೊಡಲೇನ ಚುಂಬನ. ತಿಂತಕ್ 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 ತಿಂತಕ್. ಮನ ನಿನ್ನ ಬಯಸಿತು ಅನುದಿನ, ಈ ಮನ ನಿನ್ನ ಬಯಸಿತು ಅನುದಿನ. ಪ್ರೇಮದ ಈ ಬಂಧನಕ್ಕೆ ಕೊಡಲೇನ ಚುಂಬನ, ಪ್ರೇಮದ ಈ ಬಂಧನಕ್ಕೆ ಕೊಡಲೇನ ಚುಂಬನ. ತಿಂತಕ್ ತಿಂತಕ್ ತಿಂತಕ್.
दिल के बदले सनम दर्द दिल दे चुके, दिल के बदले सनम दर्द दिल दे चुके, दे चुके दे चुके हर दिल दे दिल दे चुके, दे चुके दे चुके हर दिल दे दिल दे चुके। दिल के बदले सनम दर्द दिल दे चुके, दिल के बदले सनम दर्द दिल दे चुके, दे चुके दे चुके हर दिल दे दिल दे चुके, दे चुके दे चुके हर दिल दे दिल दे चुके।
ಪಂಚಮಿ ಜೋಕಾಲಿ
ಹೌದಾ?
ಆಡೋಣ ಜೋಡೆಲಿ,
ಲಾ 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 ಲಾ
ಗೆಳತಿ ನೀನೆಲ್ಲದೆ ಮಂದಿ ನೋಡಿ ಎಬ್ಸ್ಯಾರೋ.
ವಾ ವಾ ವಾ. ಹಾ,
ಏನಾರ ಕೆಟ್ಟ ಸುದ್ದಿ ಬಂದಿತ್ತ ನಮಗ ದಾಡಿ, ಏನಾರ ಕೆಟ್ಟ ಸುದ್ದಿ ಬಂದಿತ್ತ ನಮಗ ದಾಡಿ. ಜೋಡಿಲೆ ಜೋಕಾಲಿ ಆಡೋಣ ಹುರುಪಲಿ, ಜೋಡಲೆ ಜೋಕಾಲಿ ಆಡೋಣ ಹುರಪಲಿ. ಗೆಳತಿ ನೀನೆಲ್ಲದೆ ಮಂದಿ ನೋಡಿ ಎಬ್ಸ್ಯಾರೋ. ಏನಾರ ಕೆಟ್ಟ ಸುದ್ದಿ ಬಂದಿತ್ತ ನಮಗ ತಾಡಿ, ಏನಾರ ಕೆಟ್ಟ ಸುದ್ದಿ ಬಂದಿತ್ತ ನಮಗ ದಾಡಿ.
ಬಂತು ಮಾಮನ ಬುಲೆಟ್ ಗಾಡಿ, ಪಡ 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 ಪಡ. ದಾರ್ಯಾಗ ಹುಡುಗಿಯರ ಹೊಂಟರ ನೋಡುತ್ತೈತಿ ಎದೆಯಾಗ ಡವ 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 ಡವ, ಎದೆಯಾಗ ಆಗತೈತಿ ಡವ ಡವ. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ನಿನ್ನಿಗಿಂತ ಇಂದು ಚಿನ್ನ, ನೀನೇ ನನ್ನ ಮನ ಕದ್ದವಳೇ ಬಾರೇ, ನೀನೇ ನನ್ನ ಮನ ಕದ್ದವಳೇ, ನೀನೇ ನನ್ನ, ನೀನೇ ನನ್ನ, ನೀನೇ ನನ್ನ ಮನ ಕದ್ದವಳೇ ಬಾರೇ, ನೀನೇ ನನ್ನ ಮನ ಕದ್ದವಳೇ.
ಹೌದಾ? ಬಂದೆ. ಆಹಾ,
ಕಾಣದ ಅಂದ ಕೆಣಕಲು ಇನ್ನ ಬಿಡುವೆ ಎಂದು ನಿನ್ನ, ನೀನೇ ನನ್ನ, ನೀನೇ ನನ್ನ, ನೀನೇ ನನ್ನ ಮನ ಕದ್ದವಳೇ ಬಾರೇ, ನೀನೇ ನನ್ನ ಮನ ಕದ್ದವಳೇ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು, ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು.
ಕೈ ಮಾಡಕತ್ತಾರ ಬೇಡ.
ಕಾಕ ಕರ್ಯಾಕತ್ತಾನ ಅವಾಗ್ಲಿಂದ ಒಳಗ.
ಹಾ ಏ ಸುಂದ್ರಿ, ಇಷ್ಟೋ ತನಕ ನಿನ್ನ ಕೂಡ ಮಾತಾಡ್ಕೊಂತ ನಿಂತಿದ್ರಲ್ಲ, ಯಾರವರು?
ಹ್ಮ್ ಹಾ, ಅವನ ಕಾರ್ಕುನ್ ಚಂದ್ರ ಕಾಯಿಪಲ್ಲೆ ತಗೋತೀನಿ ಕಾಯಿಪಲ್ಲೆ ತಗೋತೀನಿ ಅಂತ ನಿಂತಿದ್ದ ಸನ್ಯಾಸಿ ಚಂದ್ರ.
ಏ ಸನ್ಯಾಸ ಅಲ್ಲವ, ಪಕ್ಕ ಸಂಸ್ಕಾರಿ.
ಆ
ಅದ್ರಾಗಂತೂ ನಿಮ್ಮಂತ ಹರಿಯದ ಹುಡುಗಿಯರ ಹಣೆ ಬರ ಬದ್ಲು ಮಾಡೋ ಬಹದ್ದೂರವ.
ಬೇರೆ ಯಾರ್ದಾದ್ರ ಹಣೆ ಬರ ಬದ್ಲು ಮಾಡಿರ್ಬೇಕವ. ನಂದೇನಾರ ಹಣೆ ಬರ ಬದ್ಲು ಮಾಡಕ ಬಂದ್ರ ಅವನು ಚೊನ್ನದ ಲಾಡಿ ಐತಲ್ಲ, ಆ ಲಾಡಿನ ಹರಿದ ಕೈಯಾಗ ಕೊಟ್ಬಿಡ.
ಹ ಅಲ್ಲಲ್ಲೇ ಸುಂದ್ರಿ, ನೀನು ಅವನ ಚೊನ್ನದ ಲಾಡಿ ಹರಿದ ಕೈಯಾಗ ಕೊಡೋದ್ರಾಗನ ನಿನ್ನ ಲಂಗಾದ ಲಾಡಿ ಐತಲ್ಲ, ಅದನ್ನ ಸಡ್ಲು ಮಾಡೋ ಮಗ ಆವದನ.
ಹ್ಮ್ ಹೌದೌದು, ನನ್ ಲಂಗಾದ ವಿಷಯಕ್ಕೆ ಏನಾರ ಅವನು ಬಂದಂದ್ರ ಅವನ ಹಣೆ ಬರನ ಉಲ್ಟಾ ಮಾಡ್ಬಿಡ್ತೀನಿ ನಾನು. ನನ್ನ ಬಗ್ಗೆ ಗೊತ್ತಿಲ್ಲ ಅವಂದು.
ಹೋಗ್ಲಿ ಬಿಡು ಸುಂದ್ರಿ, ಅದ್ರದ್ದೆಲ್ಲ ನಮ್ಗೆ ಯಾಕೆ ಬೇಕು ವಿಷಯ.
ಹ್ಮ್
ಮೊನ್ನೆ ನಿನಗ ಕೆಲಸ ಕೊಡ್ಸಿದ್ನಲ್ಲ, ಅದ್ರ ಲಂಚ ತಾ ಲಂಚನ.
ಲಂಚ ಎಲ್ಲಿಂದ ಕೊಡ್ಲ ಮಾರಾಯ? ಬೆಳಗ್ಗೆಯಿಂದ ವ್ಯಾಪಾರ ನೋಡಿದ್ರ ಆಗವಲ್ದು, ನನ್ನ ಕಡೆ ನೋಡಿದ್ರ ರೊಕ್ಕನ ಇಲ್ಲ. ಬೇಕಾದ್ರೆ ಕಾಯಿಪಲ್ಲೆ ತಗೋ ಕೊಡ್ತೀನಿ.
ಹೇ, ಕಾಯಿಪಲ್ಲೆ ಕೀಪಲ್ಲೆ ನಮ್ಗೆ ಬೇಕಾಗಿಲ್ಲ ಅವು. ಈ ಊರ ನಮ್ಮೂರ್ ನೀರು ಹರಿದು ಎಲ್ಲಿ ಬೇಕಾದ್ರೆ ನೀರು ಹರಿದ ಹೊಲ್ದಾಗ ಕಾಯಿಪಲ್ಲೆ ಜಗ್ಗದವು.
ಯಾಕ?
ಕಾಯಿಪಲ್ಲೆ ಬ್ಯಾಡ ನಮಗೆ. ಮೊದಲು ನನಗೆ ಒಂದು ನೂರು ರೂಪಾಯಿ ಕೊ ಬೇಕು ಕೊಡು.
ಅಯ್ಯಯ್ಯಯ್ಯ, ಉದ್ರ ಹುಡ್ಗುಂಡ್ಲಿ, ಬೆಳಗ್ಗೆಯಿಂದ ವ್ಯಾಪಾರ ಆಗಿಲ್ಲ ಅಂತ ನಾ ಸಾಯಕತ್ತೀನಿ. ನೂರು ರೂಪಾಯಿ ಎಲ್ಲಿಂದ ಕೊಡ್ಬೇಕ್ರಿ ಇವನಿಗ?
ಅಲ್ಲಲ್ಲೇ ಸುಂದ್ರಿ, ಹೋಗಿ ಹೋಗಿ ಇಂಥ ಹಾಳು ಊರಾಗ ನೀ ತರಕಾರಿ ವ್ಯಾಪಾರ ಮಾಡಿದ್ರಿ ಎಲ್ಲಿ ಆಗಬೇಕಲ್ಲೇ ನಿನ್ನ ತರಕಾರಿ ವ್ಯಾಪಾರ ಅಂತಾನೆ.
ಆ ಅಲ್ಲ, ನಾ ಬಂದಿದ್ದೆ ಇದ ಊರಿಗೆ ಕೆಲಸ ಮಾಡಾಕ. ಈ ಊರಾಗ ಮಾಡ್ಲಾರ್ದ ಮತ್ತೆ ಯಾವ ಊರಾಗ ಮಾಡ್ಬೇಕು? ಬ್ಯಾರೆ ಊರಿಗೆ ಹೋಗಿ ಮಾಡ್ಬೇಕನು?
ಸುಂದ್ರಿ,
ಆ
ಹೆಂಗಿದ್ರು ನಾನೀಗ ಬ್ಯಾಡ್ಗಿಗೆ ಹೊಂಟಾನೆ, ನನ್ನ ಜೋಡಿ ನೀನು ಬ್ಯಾಡಿಗೆ ಬಾ.
ಹ್ಮ್
ಅಲ್ಲೇ ಬ್ಯಾಡಿಗ್ಯಾಗ ಮಾರುವಂತೆ ಇವು ನೀನು ಉದ್ದುದ್ದು ದುಂಡ್ ದುಂಡ ಅನ್ನೋದಲ್ಲ ತರಕಾರಿ ಬ್ಯಾಡಿಗ್ಯಾಗ ಮಾರುವಂತೆ ನೀನು ಕಾಯಿಪಲ್ಯನ.
ಮಾತಾಡೋದು ಮಾತಾಡ್ಬೇಕಪ್ಪ, ಉದ್ದುದ ಹಂಗೆ ಹೆಂಗಿರ್ತಾವು? ಹ್ಞೂ ಹ್ಞೂ ನಾನು ಅಲ್ಲವು, ನಾನು ಉದ್ದುದ್ದನು ಅಲ್ಲವು, ಒಳಗೆ ಬಸಪ್ಪ ಕೊಟ್ಟಿದ್ದು. ಆಗ್ಲಿ ಬಿಡ, ಆತ. ನನಗೂ ಕೆಲಸ ಕೊಡಿಸ್ತೀಯ ಕರ್ಕೊಂಡೋಗಿ ಬ್ಯಾಡ್ಗೀಗ?
ಅಲ್ಲಲ್ಲೇ ಹುಡುಗಿ, ನಿನ್ನಂತ ಒನಪು ವಯ್ಯಾರದ ಹುಡುಗಿ ಬ್ಯಾಡಗಿ ಶನಿವಾರ ಪ್ಯಾಟ್ಯಾಗ ಕುಂತ ವ್ಯಾಪಾರ ಮಾಡಿದ್ರ ಇಂದೈತ ನಿಂದೊಂದು ಬುಟ್ಟಿ.
ಹ್ಮ್ ನಾನು ಬುಟ್ಟಿ ಮೇಲೆ ಕಣ್ಣು ಇವ್ರು ಅವ್ರು ಇವ್ರಿಗೆ
ಇಂಥ ಚಲೋ ಬುಟ್ಟಿ ಸರಿ ಇಲ್ಲ ಅಂತ ನಾವ.
ಅಲ್ಲ, ಅದ
ಎಂತ ಚಲೋ ಐತಿ ಬುಟ್ಟಿ, ತರಕಾರಿ ವ್ಯಾಪಾರ ಮಾಡಕ್ ಅಡ್ಡಿ ಇಲ್ಲ. ನಿನ್ನಂತ ಬ್ಯಾಡಗಿ ಶನಿವಾರ ಪೇಟ್ಯಾಗ ಕುಂತು ವ್ಯಾಪಾರ ಮಾಡಿದ್ರ ಇವು ನಿನ್ ಕಾಯಿಪಲ್ಯ ಅದಾವಲ್ಲ ಎಲ್ಲ ಖಾಲಿ ಮಾಡಿ ಕೈಯಾಡಿಸಿ ಬಿಡ್ತಾರ.
ಹೌದಾ?
ಹೌದು,
ನಡಿ ಹಂಗಾರ, ಬೆಳಗ್ಗೆ ಆರು ಗಂಟೆ ತನಕ ವ್ಯಾಪಾರ ಮಾಡಿ ಕಾರ್ ಹತ್ತು ಬಿಡ್ತೀನಿ ನಾ ಹುಬ್ಳಿಗೆ. ಚಲೋ ಆತ್, ನಾನು ನಿನ್ ಜೊತೆ ಬರ್ತೀನಿ.
ಬೇಗ ಬಾರೇ ನನ್ನ ಮಯೂರಿ.
ನಡಿಯೋ ನನ್ನ ಮಯೂರ.
ಹಾ, ತಡಿ ತಡಿ.
ಎಲ್ಲಿ ತಡೀಲಿ?
ನಮ್ಮೂರ ಸಿಪಾಯಿ ದಂಗೆ ಹೊರಿದಿವತ್ತ ಬರ್ತ್ಡೇ ಐತೆ.
ಹ್ಮ್ ಬರ್ತಡೆ ಐತಿ.
ಆ ಸಿಪಾಯಿ ದಂಗೆ ಮತ್ತು ನಮ್ಮೂರ ಇನ್ನೂ ಒಂದು ಹೋರಿ ಹಬ್ಬದ ಸೂರ್ಯಕೋಟಿ, ವೀರಾಪುರದ ಸೂರ್ಯಕೋಟಿ ಇವರ ಸವಿನ ಇದರ ಹುರ್ ಈ ಹೋರಿ ಒಂದು ಹಬ್ಬದ ಹುರುಪಿಗೆ ಒಂದು ಎಬಸ ಎಬಸ ಹೋಗಿ ಒಂದು ಹೋಗ್ಲಿ.
ಯಾಪಸ್ ಯಾಪಸ್.
ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ.
ಒಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ವೀರಪುರ ಲಾಡ್ಜ್ನಾಗ ವಸ್ತಿ ಮಾಡಕ, ಏ ವೀರಪುರ ಲಾಡ್ಜ್ನಾಗ ವಸ್ತಿ ಮಾಡಕ.
ಹುಡುಗಾಟೆಲ್ಲ ಹುಟ್ಟುತ್ತಿ ಬಿರಿಗಿಂಗ ಆಗಂಗ ಯಾವ್ದು ಹೇಳ ನನ್ನೊಳಗ, ಚಂದಂಗ ಬಿಡಿಸಿ ಹೇಳ ನೀ ನನ್ನ ಪಾಲಿಗೆ, ಯಾಕಿಂಗ ಹಾಯಾಗತಿ ನನ್ನೊಡವೆ. ನಾಚಿಕೆ ಅನ್ನೋದು ಈಗ ಕತ್ತ ಸಿರಿ ಆಟ ತಿಳಿದಂಗತ್ತ, ನಾಚಿಕೆ ಅನ್ನೋದು ಈಗ ಕತ್ತ ಕಕ್ರಿ ಆಟ ತಿಳಿದಂಗತ್ತ, ಬಣ್ಣ ಹತ್ತು ಬ್ಯಾಡ ಏ ಪೋರಿಯೇ. ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ.
ಒಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ತಿಂಕಾಪುರ ಲಾಡ್ಜ್ನಾಗ ವಸ್ತಿ ಮಾಡಕ, ವೀರಪುರ ಲಾಡ್ಜ್ನಾಗ ವಸ್ತಿ ಮಾಡಕ.
ಕಪ್ಪೆ ಚಿಪ್ಪು ಗೂಡಿನಲ್ಲಿ ಒಂದಾಯಿತು ಬಾ ಒಂದಾಯಿತು, ಕಪ್ಪೆ ಚಿಪ್ಪು ಗೂಡಿನಲ್ಲಿ ಒಂದಾಯಿತು ಬಾ ಒಂದಾಯಿತು. ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ಮೆಚ್ಚಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ಮೆಚ್ಚಿಕೊಂಡೆ, ಕೂಡಿ ಹಾಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ. ನಾಚಿಕೆ ಅನ್ನೋದು ಈಗ ಕತ್ತ ಕಕ್ರಿ ಆಟ ತಿಳಿದಂಗತ್ತ, ನಾಚಿಕೆ ಅನ್ನೋದು ಈಗ ಕತ್ತ ಕಕ್ರಿ ಆಟ ತಿಳಿದಂಗತ್ತ, ಬಣ್ಣ ಹಚ್ಚ ಬ್ಯಾಡ ಏ ಪೋರಿಯೇ.
ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ.
ಒಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ಭಕ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ಭಕ್ತಿ ಮಾಡಕ.
ಲ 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 ಲ.
ಇದು ಇದು ಭಾಳ ಮುಂದೆ ನಿನಗ
ಹಾ, ಮುಂದ
ಗೊತ್ತೈತಿ, ಒಟ್ಟು ಉದ್ದುದ್ದನು ಎಲ್ಲ ಮುಂದಿರ್ತಾವ. ನಾ ಇನ್ನು ಬರ್ಲ್ಯಾ?
ಓಕೆಯಾ?
ಹೋಗ್ಲಾ?
ಹಾಂ
ಅಣ್ಣ ಕರ್ಯಾಕತ್ತ, ನಾ ಹೋಗ್ತೀನಿ,
ಸರಿ, ಹೋಗು,
ಬಂದು ಬಿಡ್ತೀನಿ. ವ್ಯಾಪಾರ ಮಾಡ್ಸಕ್ ಕರ್ಕೊಂಡು ಹೋಗ.
ಅಷ್ಟು ಮಾಡು.
ಟಾಟಾ, See you.
ಬಾಯ್ ಬಾಯ್. Hi. ಹಿಂಗ ನಮ್ಮನ್ನು ಹುಚ್ಚಿಡಿಸೇ ಕೊಲ್ತಾರೆ ಇವ್ರು. ಟಾಟಾ ಬಾಯ್ ಬಾಯ್. ಅಲ್ಲೇ ಪಕ್ಕ ಬೆಳ್ತಂಗೆ ಕೌದಿ ಕೌದಿ ಹೊಚ್ಕೊಂಡವು ಬರ್ತಾನೆ. ಇನ್ನೂ ನಾವು ಟೈಮ್ ಪಾಸ್ ಮಾಡೋದೈತೆ, ಆದ್ರೆ ಪಾಪ ಹಿಂದೆ ಪ್ರವೇಶ ಅದಾವ, ಅವ್ರು ಮಾಡಲಿ.